ಹೆಸರು ಹೇಳು ಫಸ್ಟ್, ಶಾಲೆ ಹೆಸರು ಎಲ್ಲ ಹೇಳು, ಊರ ಹೆಸರು ಹೇಳು.
ನನ್ನ ಹೆಸರು ನಿತಿನೇಶ್. ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹರಿಯಬ್ಬೆ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು 7ನೇ ತರಗತಿ ಓದುತ್ತಿದ್ದೇನೆ. ಇಂದು 7ನೇ ತರಗತಿಯ ಹುತ್ತರಿ ಹಾಡನ್ನು ಹಾಡುತ್ತಿದ್ದೇನೆ. ಎಲ್ಲಿ ಬೂರಮೆ ದೇವ ಸನ್ನಿಧಿ ಬಯಸಿ ಬೆಮ್ಮನೆ ಬಂದಳು, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಒಳೆ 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 ಒಳ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡಗರ ಬೀಡಲ, ಸವಿದು ಮೆದ್ದರು ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತಿರಿಕಲ್ಲಾಟ ಹಗ್ಗಕ್ಕೆ ಸೆಳೆದರು ಹೆಬ್ಬಾವನು, ಸವರಿಯಾನೆಯ ಸಂಡಲಿ ನರಣ ಕೊಂಬನರ್ ಬೋರ್ಗರೆದರು, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು, ಅವರು ಸೋಲ್ಸಾವರಿಯರು, ಅವರೇ ಕಡುಗಲಿಗರಿಯರು, ಅವರೇ ಕೊಡಗಿನ ಹಿರಿಯರು, ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಬಾರಕ್ಕೆ ಬಗ್ಗದೋಲ್, ಹೆಮ್ಮೆ ಹಗೆಗಳ ಒಡೆದು ಹಿರಿಯರು ಹಸಿದು ವಾರುವ ಬಗ್ಗದೋಲ್, ಬೊಮ್ಮಗಿರಿ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು, ಧರ್ಮದಾನವ ಕಟ್ಟು ಕಟ್ಟಳೆ ರೀತಿ ನೀತಿಯ ಕೋಶವು, ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡೋಲ್ ಬಿಡಲಮ್ಮದು, ಇದು ಅಗಸ್ತ್ಯನ ತಪದ ಮನೆ, ಕಾವೇರಿ ತಾಯತ ವರ್ಮನೆ, ಕದನ ಸಿರಿಗುಯ್ಯಾಲೆ ತೂಗಿದ ನಿಲ್ಲಿ ಚಂದಿರವರ್ಮನೆ, ಇದಕ ಚಂಗಾಳ್ವರಸರಾಡಂಬರವು ಕುಣಿದ ಶ್ರೀರಂಗವು, ಇದ ಇದ ಇಲ್ಲಿರೊಳ್ದು ಆಲೇರಿಯರ ಬಲಗಿರಿ ಶೃಂಗವು, ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು ಕಡಗಿದು, ಕದಲರೆಂಬದಿ ಬೆಡಗಿದು, ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ. ಸುಮನಿತ್ತರು ದಾಟಿ ಕೋಪಸ ಹಡು ಹುತ್ತರಿಗೇಳಿರಿ. ಚಿಮ್ಮಿ ಪಾತುರೆ ಕೋಲವೈಲಿಗೆ ಕುಣಿವ ಪದರ ಅಮ್ಮಲಿ, ಅಮ್ಮೆ ಅರಸಿದ ಸೀಮೆ ನಮಗಿದು, ಇರಲಿ ನಮ್ಮದೇ ನಮ್ಮಲಿ. ನೆಮ್ಮನಿಯನಿದು ತಾಳಲಿ, ಅಮ್ಮೆಯಾವಲ ತೋಳಲಿ, ನಮ್ಮ ಕೊಡಗಿದು ಬಾಳಲಿ, ಏ ನಮ್ಮ ಕೊಡಗಿದು ಬಾಳಲಿ. ಧನ್ಯವಾದಗಳು.